THE MAESTRO ಚಿಂತಾಮಣಿಯಲ್ಲಿ ಶೂಟ್ ಮಾಡಿರುವ ಸಿನಿಮಾ ಅತಿ ಶೀಘ್ರದಲ್ಲಿ ಬಿಡುಗಡೆ. ವಾಣಿಜ್ಯ ನಗರಿ Chintamani ತಾಲೂಕಿನ ವಿವಿಧ ಭಾಗಗಳು ಎಂದರೆ ಎನ್ಆರ್ ಬಡಾವಣೆ, ಪ್ರಭಾಕರ್ ಬಡಾವಣೆ, ಮರಿನಾಯಕನಹಳ್ಳಿ, ಗಜಾನನ ವೃತ್ತದ ಗಂಗಮ್ಮ ದೇವಾಲಯ, ಅರವಿಂದ್ ಸನ್ ಡಿಸ್ಟ್ರಿಬ್ಯೂಟರ್ ರಸ್ತೆ Chintamani ಸೇರಿದಂತೆ ವಿವಿಧ ಭಾಗಗಳಲ್ಲಿ ಬಹಳ ಉತ್ತಮವಾಗಿ ಶೂಟ್ ಮಾಡಿರುವ ಸಿನಿಮಾ 29 ಜನವರಿ 2025ರಂದು ಬಿಡುಗಡೆಯಾಗಲಿದೆ. ಈ ಸಿನಿಮಾ ಎಸ್ಎಲ್ವಿಜಿ ಪ್ರೊಡಕ್ಷನ್ ಪ್ರಾಯೋಜಕರಾದ Shri new Karnataka electrician Shri new Lakshmi Venkateshwara Prasanna, ನಿರ್ಮಾಪಕರಾದ Papanna, director screen play story Jashwanth Reddy ಮಾಡಿರುವ ಉತ್ತಮ ಸಿನಿಮಾ ಇದಾಗಿದೆ. ಈ ಸಿನಿಮಾದ ಕ್ಯಾಮರಾಮ್ಯಾನ್ ಗಜ, ರೈಟರ್ ಅನಿಲ್ ರೆಡ್ಡಿ, ಈ ಒಂದು ಸಿನಿಮಾದ ನಟ ಗಂಗಾಧರ ಹಾಗೂ ಪಾರು ಆಗಿದ್ದಾರೆ. ಈ ಸಿನಿಮಾ Chintamani ಜನತೆಯ ನೋಡುಗರ ಗಮನ ಸೆಳೆಯಲು ನಿಮ್ಮ ಮುಂದೆ ಬರುತ್ತಿದೆ.